Hello friends, welcome back. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನಮ್ಮ ಈ ಚಾನೆಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋವನ್ನ ಎಲ್ಲಿಗೆ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನಾನು ಯಾವುದೇ ಇನ್ವೆಸ್ಟ್ಮೆಂಟ್ ಮಾಡದೆ ನಿಮಗೆ ಒಂದು best earning app ಅನ್ನ ಹೇಳಿಕೊಡುತ್ತೇನೆ. ನೀವು ಅದರಿಂದ ಪ್ರತಿದಿನ ಮ್ಯಾಕ್ಸಿಮಮ್ ಆಗಿ ಐನೂರಿಂದ ಆರ್ನೂರು ರೂಪಾಯಿ ಮನೆಯಲ್ಲಿ ಕುಳಿತು ಖಾಲಿ ಸಮಯದಲ್ಲಿ ಕೇವಲ ವಿಡಿಯೋಗಳನ್ನ ನೋಡಿ ಗಳಿಸಬಹುದು. ಸೊ ಈ ಆಪ್ ಅಲ್ಲಿ ಯಾವುದೇ ಏಜ್ ರಿಸ್ಟ್ರಿಕ್ಷನ್ ಇರುವುದಿಲ್ಲ. ನೀವು ಸ್ಟೂಡೆಂಟ್ ಆಗಿರಬಹುದು ಅಥವಾ ಹೌಸ್ ವೈಫ್ ಆಗಿರಬಹುದು, ನೀವು ಪ್ರತಿದಿನ ಆಗಿ ಐನೂರಿಂದ ಆರ್ನೂರು ರೂಪಾಯಿ ಗಳಿಸಬಹುದು. ನೀವು ಇನ್ಸ್ಟಾದಲ್ಲಿ ಯೂಟ್ಯೂಬ್ ಒಳಗೆ ವಿಡಿಯೋಗಳನ್ನು ನೋಡುತ್ತೀರಲ್ಲ, ಅದೇ ವಿಡಿಯೋವನ್ನ ನೀವು ಈ ಆಪ್ ಅಲ್ಲಿ ನೋಡಿದರೆ ನಿಮಗೆ ಈ ಆಪ್ ಅಲ್ಲಿ ದುಡ್ಡು ಸಿಗುತ್ತದೆ. ಅದು ಹೇಗೆ ಅಂದ್ರೆ ನಾನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲವೆಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿಕೊಳ್ಳಿ. ನಾವು ಇದೇ ತರದ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರುತ್ತೇವೆ. ಸೊ ಹಾಗಿದ್ರೆ ವಿಡಿಯೋವನ್ನ ಶುರು ಮಾಡೋಣ. ಸೊ ಫ್ರೆಂಡ್ಸ್, ಈ ಆಪ್ ಹೆಸರು ವಿಡ್ಮೇಟ್ ಕ್ಯಾಶ್ ಅಂತ. ನಾವು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಅನ್ನು ಕೊಟ್ಟಿದ್ದೇನೆ, ನೀವು ಅಲ್ಲಿಂದ ಇನ್ಸ್ಟಾಲ್ ಮಾಡಿಕೊಳ್ಳಿ. ಇನ್ಸ್ಟಾಲ್ ಮಾಡಿ ಇನ್ಸ್ಟಾಲ್ ಮಾಡಿದ ನಂತರ ನಿಮಗೆ ಈ ರೀತಿ ಇಂಟರ್ಫೇಸ್ ಕಾಣುತ್ತದೆ. ಸೊ ನೀವು ಸೊ ನೀವು ಇಲ್ಲಿ ನೋಡಬಹುದು. ಸೊ ನೀವು ಇಲ್ಲಿ ಮಾಡೋದೇನೆಂದ್ರೆ ನೀವು ಇಲ್ಲಿ ಸಿಂಪ್ಲಿ ವಿಡಿಯೋಗಳನ್ನು ನೋಡಬೇಕು. ವಿಡಿಯೋವನ್ನು ನೋಡಿ ಇಲ್ಲಿ ದುಡ್ಡನ್ನು ಅರ್ನ್ ಮಾಡಬೇಕು. ಅದು ಹೇಗೆ ಅಂದ್ರೆ ಇಲ್ಲಿ ನೋಡಿ. ಸೊ ಇಲ್ಲಿ ನಿಮಗೆ ಈ ರೀತಿ ಇಂಟರ್ಫೇಸ್ ಕಾಣಿದಾಗ ನೀವು ಇಲ್ಲಿ ಯಾವ್ದು ಬೇಕಾದ ವಿಡಿಯೋವನ್ನು ನೋಡಬಹುದು. ನೀವು ಇಲ್ಲಿ ಇಲ್ಲಿ ನೋಡಬಹುದು, ಇಲ್ಲಿ ಸರ್ಚ್ ಅಂತಿದೆ. ನೀವು ಇಲ್ಲಿ ಯಾವುದೇ ಕ್ರಿಯೇಟರ್ ವಿಡಿಯೋ ನೋಡಿ ಇಲ್ಲಿ ಅಮೌಂಟ್ ಅನ್ನು ಅರ್ನ್ ಮಾಡಬಹುದು. ಅದು ಹೇಗೆ ಅಂದ್ರೆ ಸಿಂಪ್ಲಿ ನಾನು ಇಲ್ಲಿ ನನ್ನ ವಿಡಿಯೋವನ್ನ ಪ್ಲೇ ಮಾಡುತ್ತೇನೆ. ಸೊ ಇಲ್ಲಿ ನನ್ನ ವಿಡಿಯೋ ಪ್ಲೇ ಆಗಿದೆ, ನೀವು ನೋಡಬಹುದು. ಇಲ್ಲಿ ಕೆಳಗಡೆ ನೀವು ಎರಡು ನಿಮಿಷ ಈ ವಿಡಿಯೋ ನೋಡಿದ್ರೆ ನಿಮಗೆ ಎಂಟು ನೂರು ಕಾಯಿನ್ ಸಿಗುತ್ತದೆ. ಅದೇ ರೀತಿ ನೀವು ಎಷ್ಟು ನೋಡ್ತಿರಲ್ಲ ನಿಮಗೆ ಅಷ್ಟೇ ಕಾಯಿನ್ ಇಲ್ಲಿ ಇಲ್ಲಿ ಸಿಗುತ್ತದೆ. ಮತ್ತು ಇಲ್ಲಿ ಲಕ್ಕಿ ಡ್ರಾ ಕೂಡ ಇದೆ. ನೀವು ಇಲ್ಲಿ ಸ್ಪಿನ್ ಮಾಡಿ ಇಲ್ಲಿ ಕಾಯಿನ್ ಅನ್ನು ಅರ್ನ್ ಮಾಡಬಹುದು. ಸೊ ಇಲ್ಲಿ ನೋಡಿ, ಇಲ್ಲಿ ನಾನು ನಮಗೆ ಹತ್ತು ಚಾನ್ಸ್ ಇರುತ್ತೆ. ನಾನು ಈಗ ಮೂರು ಆಲ್ರೆಡಿ ಯೂಸ್ ಮಾಡಿದ್ದೇನೆ. ಮತ್ತು ನೀವು ಇಲ್ಲಿ ಕ್ಯಾಶ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ರೀತಿ ಕಾಣುತ್ತದೆ. ನೀವು ಇಲ್ಲಿ ಸಿಂಪ್ಲಿ ಯಾವ್ದು ವಿಡಿಯೋ ಅವರು ಹೇಳ್ತಾರೆ ಅದೇ ವಿಡಿಯೋವನ್ನ ನೋಡಬಹುದು ಇಲ್ಲಿ. ಸೊ ನೀವು ಇಲ್ಲಿ ಈ ವಿಡಿಯೋವನ್ನ ನೋಡಿದ್ರೆ ನಿಮಗೆ ಐದು ಸಾವಿರ ಕಾಯಿನ್ ಸಿಗುತ್ತದೆ. ಮತ್ತು ಅದರ ಕೆಳಗಡೆ ಮತ್ತು ಅಲ್ಲಿ ಇನ್ವೈಟ್ ಅಂಡ್ ಅರ್ನ್ ಅಂತ ಇದೆ ಇಲ್ಲ, ನೀವು ಅಲ್ಲಿ ನಿಮ್ಮ ಫ್ರೆಂಡ್ಗೆ ನೀವು ಒಂದು ಈ ಲಿಂಕ್ ಅನ್ನ ಶೇರ್ ಮಾಡಿದ್ರೆ ನಿಮಗೆ ಐವತ್ ಸಾವಿರ ಕಾಯಿನ್ ಸಿಗುತ್ತದೆ. ಐವತ್ ಸಾವಿರ ಕಾಯಿನ್ ಅಂದ್ರೆ ನಿಮಗೆ ಪ್ರತಿ ಫ್ರೆಂಡ್ಗೆ ಐದು ರೂಪಾಯಿ ಸಿಗುತ್ತದೆ. ಮತ್ತೆ ಫ್ರೆಂಡ್ಸ್, ಇಲ್ಲಿ ಟಾಸ್ಕ್ ಕೂಡ ಇರ್ತದೆ. ನೀವು ಇಲ್ಲಿ ಸಿಂಪ್ಲಿ ಟಾಸ್ಕ್ ಗಳನ್ನ ಕಂಪ್ಲೀಟ್ ಮಾಡಬೇಕು. ಅದು ಹೇಗೆ ಅಂದ್ರೆ ನೀವು ಟಾಸ್ಕ್ ನ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ರೀತಿ ಇಂಟರ್ಫೇಸ್ ಕಾಣುತ್ತದೆ. ಸೊ ಇಲ್ಲಿ ಗೆಟ್ ಆಪ್ ಗೆಟ್ ಆಪ್ ಅಂತ ಹೇಳ್ತಾರಲ್ಲ, ಅಂದ್ರೆ get get and open app ಅಂತ ಹೇಳ್ತಾರಲ್ಲ. ಸೊ ನೀವು ಇಲ್ಲಿ ಈ ಆಪ್ ಅನ್ನು ಇನ್ಸ್ಟಾಲ್ ಮಾಡಿ ಅದನ್ನು ಓಪನ್ ಮಾಡಿದ್ರೆ ನಿಮಗೆ ಎಪ್ಪತ್ತ್ ಮೂರು ಸಾವಿರದ ಒಂಬತ್ನೂರು ರೂಪಾಯಿ ಸಿಗುತ್ತದೆ. ಅಂದ್ರೆ ಮತ್ತು ಇದರ ಕೆಳಗಡೆ do A simple registration ಇದೆಯಲ್ಲ, ನೀವು ಇಲ್ಲಿ ಈ ಆಪ್ ಅನ್ನು ಇನ್ಸ್ಟಾಲ್ ಮಾಡಿ ಅಲ್ಲಿ ರಿಜಿಸ್ಟರ್ ಮಾಡಿದ್ರೆ ನಿಮಗೆ ಒಂದು ಲಕ್ಷದ ಹದಿನೈದು ಸಾವಿರದ ಇನ್ನೂರು ಕಾಯಿನ್ ಸಿಗುತ್ತದೆ. ಸೊ ನೀವು ಇದೇ ರೀತಿ ನೀವು ಇಲ್ಲಿ ಸಿಂಪ್ಲಿ ಇರುವ ಟಾಸ್ಕ್ ಕಂಪ್ಲೀಟ್ ಮಾಡಿ ಇಲ್ಲಿ ಕಾಯಿನ್ ಅನ್ನು ಅರ್ನ್ ಮಾಡಬಹುದು. ಈಗ ಅರ್ನ್ ಮಾಡಿದ ಅಮೌಂಟ್ ಅನ್ನು ಹೇಗೆ ವಿಡ್ರಾಲ್ ಮಾಡಬೇಕಂದ್ರೆ ಇಲ್ಲಿ ಸಿಂಪ್ಲಿ ವಿಡ್ರಾಲ್ ಅಂತ ಕಾಣುತ್ತಿಲ್ಲ, ನೀವು ವಿಡ್ರಾಲ್ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ರೀತಿ ಕಾಣುತ್ತದೆ. ಸೊ ಇಲ್ಲಿ ನೀವು ಸಿಂಪ್ಲಿ ನಿಮ್ಮ ಫೋನ್ ನಂಬರ್ ಅನ್ನು ಹಾಕಬೇಕು. ಫೋನ್ ನಂಬರ್ ಹಾಕಿದ ನಂತರ ನಿಮಗೆ ಎಷ್ಟು ಅಮೌಂಟ್ ಬೇಕು ಅಷ್ಟೇ ಅಮೌಂಟ್ ಇಲ್ಲಿ ವಿಡ್ರಾಲ್ ಮಾಡಬಹುದು. ಸೊ ನೋಡಿದ್ರಲ್ಲ, ಇದು ಎಷ್ಟು ಈಸಿ. ನೀವು ಸಿಂಪ್ಲಿ ವಿಡಿಯೋಗಳನ್ನು ನೋಡಿ ಇಲ್ಲಿ ದುಡ್ಡನ್ನು ಅರ್ನ್ ಮಾಡಬಹುದು. ಇಲ್ಲಿ ಯಾವುದೇ ಏಜ್ ರಿಸ್ಟ್ರಿಕ್ಷನ್ ಇರುವುದಿಲ್ಲ ನಮಗೆ. ನೀವು ಸ್ಟೂಡೆಂಟ್ ಆಗಿರಬಹುದು ಅಥವಾ ಹೌಸ್ ವೈಫ್ ಆಗಿರಬಹುದು, ನೀವು ಯಾವುದೇ ಏಜ್ ಏಜ್ ದವರು ಆಗಿದ್ರೆ ನೀವು ಈ ಆಪ್ ಅನ್ನು ಯೂಸ್ ಮಾಡಿ ಇಲ್ಲಿಂದ ಅಮೌಂಟ್ ಅನ್ನು ಅರ್ನ್ ಮಾಡಬಹುದು. ಇದೊಂದು ಜೆನ್ಯೂನ್ ಆಪ್ ಆಗಿದೆ. ಸೊ ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ರೆ ಈ ವಿಡಿಯೋವನ್ನು ಒಂದು ಲೈಕ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಇದೇ ತರದ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರುತ್ತೇವೆ. ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.